ಮಾಡಾಕತ್ತಾರಲ್ಲ, ಕೋರ್ಟ್ ನೋಟಿಸ್ ಮಾಡಾಕತ್ತಾರು, ಮುಂದೆ ಕೆಲವೊಂದು ರೈತರನ್ನ ಜೈಲಿಗೆ ಕಟ್ಟಾಕತ್ತಾರು. ಇವೆಲ್ಲ ನೀತಿಗಳು ನಿಲ್ಬೇಕಂತೇಳಿ ನಾವು ರೈತರೆಲ್ಲ ಒತ್ತಾಯ ಮಾಡಾಕತ್ತೀವಿ. ಅದಕ್ಕೆ ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಇವತ್ತು ರೈತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ನಮ್ಮ ರೈತರಿಗೆ ಒಳ್ಳೆಯ ಒಂದು ಪರಿಹಾರವನ್ನು ಕೊಡಬೇಕು. ನ್ಯಾಯಯುತವಾದಂಥ ಬೆಲೆಯನ್ನು ಕೊಟ್ಟಾಗ ಮಾತ್ರ ನಾವೆಲ್ಲ ಬ್ಯಾಂಕ್ಗಳ ಜೊತೆಗೆ ನಾವು ಒಳ್ಳೆಯ ಉತ್ತಮವಾದಂಥ ಸಂಬಂಧಗಳನ್ನ ಇಟ್ಕೊಳ್ಳೋಕೆ ಅನುಕೂಲ ಆಗ್ತೈತಿ ಅಂತಕ್ಕಂಥ ಈ ವ್ಯವಸ್ಥೆ ಒಳಗ ನಮ್ಮ ರೈತರಿಗೆ ಈ ಬೆಲೆಯನ್ನ ಕೊಟ್ಟ ನೀವು ಒಂದು ವ್ಯವಸ್ಥೆಯನ್ನ ಸರಿಪಡಿಸ್ಬೇಕಂತೇಳಿ ನಾ ಈ ಮುಖಾಂತರ ಒತ್ತಾಯ ಮಾಡಕತ್ತೀನಿ.
ಬ್ಯಾಂಕಿನ ಬದ್ದಲ್ಲ ಈಗ 2.5 ತಿಂಗಳಾತು. ನಾವು ಎಲ್ಲ ಬ್ರ್ಯಾಂಚ್, ಮುಧೋಳ ಬ್ರ್ಯಾಂಚ್ ಹಿಡ್ದ ಬೆಂಗಳೂರು ತನಕ ಹೋಗಿ ಬಂದೆವು. ಹುಬ್ಳಿ ಆತು, ಬಾಗಲಕೋಟೆ ಆತು, ಮುಧೋಳ ಆತು, ಬೆಂಗಳೂರು ಆತು, ಎಲ್ಲ ಕಡೆ ನಾವು ಏನೇನು ಮನವಿ ಕೊಡ್ಬೇಕು ಎಲ್ಲ ಕೊಟ್ಟು ಅವರು ಹೇಳಿದರು, ಒಂದು 10ನೇ ತಾರೀಕಿಗೆ ಹುಬ್ಳಿಂತ್ರ ಸಾಹೇಬ್ ಬರ್ತಾನೋ, ಬಂದ ಕೂಡಲೇ ಮಾತುಕತೆ ಮಾಡೋಣ ಅಂದರು. ಅವರು ಬರಲಿಲ್ಲ. ಅವ್ರು ಬರ್ಲಾರ್ದಾಗನ ಮತ್ತೆ ನಾವು ಅತಿ ಇದ್ರದಿಂದ ಮುಂದೆ ಚಳವಳಿ ಮುಂದುವರ್ಸಿ ಇವತ್ತು ಬ್ಯಾಂಕ್ ನಾವು ಬಂದ್ ಮಾಡಿವು. ಬಂದ್ ಮಾಡಕ್ಕೆ ಕಾರಣ ಏನಂದ್ರ, ಇವ್ರು 2021ರಾಗ OTS ಅನ್ನೋದು ಒಂದು ಕಾಯ್ದೆ ತಂದ್ರ. ಯಾರ ರೈತನು ಇವ್ರನ್ನ ಕಾಯ್ದೆ ಕೇಳಿದ್ದಿಲ್ಲ, ತಾವಾಗೆ ತಂದ್ರ. ಅದನ್ನ ಯಾಕೆ ತಂದ್ರಂದ್ರ ರೈತರ ಪರಿಸ್ಥಿತಿ ಗೊತ್ತಾಗಿತ್ತ ಅವ್ರಿಗೆ ಒಳ ಅರ್ಥ. ಇವ್ರು ಒಟ್ಟ ತುಂಬಂಗಿಲ್ಲ. ಯಾಕೆ ತುಂಬಂಗಿಲ್ಲ ಅಂದ್ರ ಬೆಳಿ ನಷ್ಟ ಆಗೈತಿ, ಇನ್ನು ಒಟ್ಟ ತುಂಬಂಗಿಲ್ಲ. ಇವ್ರಿಗೊಂದು ಆಫರ್ ಕೊಟ್ಟು ನೋಡುನು ಅಂತ ಎಲ್ಲಾ ರೈತರನ್ನ ಕೆಲವೊಂದು ವಸೂಲಿ ಮಾಡ್ಕೊಂಡ್ರ. ವಸೂಲಿ ಮಾಡ್ಕೊಂದಿಂದ ಹೊಡಮಾಳಿ ಏಕ್ದಮ್ ಬಂದ್ ಮಾಡಿದ್ರು. ಬಂದ್ ಮಾಡಿದ್ದಿಂದ ಈ ಆಗು ತುಂಬುದಾಗ್ಲಿಲ್ಲ ಯಾರ ರೈತಗೂ. ಇವತ್ತು ಮಾತ್ರ ತುಂಬಾ OTS ಮಾಡಕ್ ಬಂದ್ರು. ಇವ್ರು ಏನು ಸ್ಪಂದನೆ ಕೊಡವಲ್ರು. ಅದಕ್ಕೆ ನಾವು ಬ್ಯಾಂಕಿನ ಅದ ಕಾಯ್ದೆ ನಾವು 2021ರಾಗ ಏನು ಮಾಡಿದ್ರು ಇವ್ರು ಕೊರೋನಾ ಬಂದಾಗ, ಅದನ್ನ ಮುಂದುವರ್ಸಿ ನಾವು 20%, 10% ಹಿಂಗೆ ಕೆಲವೊಂದು ಖಾತೆ ಇದ್ದಂಗೆ ಇದ್ದಂಗೆ ಮಾಡಿದ್ರು. ಅದು ಆಗುತ್ತನ್ನ ನಾವು ಅನಿರ್ದಿಷ್ಟದಿಂದ ನಾವು ಚಳವಳಿ ಮುಂದುವರ್ಸ್ತೀವಿ. ತಕ್ಷಣ ಇದಕ್ಕೆ ಏನಾರ ಸ್ಪಂದನೆ ಕೊಟ್ರೆ ಅಷ್ಟು, ಬರ್ಲಿಕ್ಕಂದ್ರೆ ಕಾಯಂ ಬ್ಯಾಂಕನ್ನ ಬಂದಿದ್ದು ಮುಧೋಳದೊಳಗೆ ನಾವು ರೈತರೆಲ್ಲ ಸಾಲಗಾರರು ಬ್ಯಾಂಕಿನ ಮುಂದೆ ಕೂತೀವಿ, ಪ್ರತಿಭಟನೆ ಮಾಡಾಕತ್ತೀವಿ. ಇಲ್ಲೇ ಬೆಳಗಾವ್ದಾಗ ಅಧಿವೇಶನ ನಡ್ದೈತಿ. ಅವರು ಏನು ಚರ್ಚೆ ಮಾಡ್ತಾರೆ ಅಧಿವೇಶನದಾಗ, ಇದು ಚರ್ಚೆ ಆಗಬೇಕ. ಯಾಕೆ ಆಗಬೇಕಂದ್ರ ಕಬ್ಬು ಕಳಿಸಿದ್ವು, ಕಳಿಸಿದಿಂದ ರೇಟಿಂದ ಎಲ್ಲ ಅದಕ್ಕೆ ಚಳವಳಿ ಮಾಡಿದ್ವು. ಇಲ್ಲಿವರೆಗೆ ಅವರು ಕೋರ್ಟ್ಗೆ ಹೋದ್ರ. ಈಗ ಅವರು ಪೆಟ್ಟೆಯವರು ಕೋರ್ಟ್ಗೆ ಹೋಗ್ಯಾರ. ಈಗ ಅವರು ತಿಂಗಳು ಸವಾ ತಿಂಗಳಾದ್ರೂ ಇನ್ನೂ ಬಿಲ್ ಹಾಕೋಲ್ರು. 15 ದಿನದಾಗ ಬಿಲ್ ಹಾಕ್ಬೇಕಂತೇಳಿ ಒಪ್ಕೊಂಡು ಸ್ಟೇಜ್ ಮೇಲೆ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟಾರು. ಇನ್ನೂ ಅವರು ಬಿಲ್ ಹಾಕೋಡ್ರು. ಇವ್ರು ಬ್ಯಾಂಕ್ನವ್ರ ಪರಿಸ್ಥಿತಿ ಹಿಂಗ, ಕಬ್ಬಿಂದ ಹಂಗ, ಗೊಂಜಾಳದ ಹಂಗ, ಬಾಳಿದು ಅಂತೂ ಅದು ಏನು ರೇಟನ 7-8 ಅದು. ಯಾವ ರೀತಿ ಯಾರ ರೈತ ಬದುಕಬೇಕು ಮುಂದೆ? ಇನ್ನ ಮಾರ್ಗದರ್ಶನ ಯಾರ ಹೇಳಿಕೊಡುವಾರ? ಪರಮಾತ್ಮನಿಗೂ ಆಗುದಿಲ್ಲ ಇದು ನಮ್ಗೆ ಮಾರ್ಗದರ್ಶನ ತೋರ್ಸುದು. ಇನ್ನು ದಂಡೋಪಾಯನ ಸರಿ ಇವ್ರಿಗೆ ಉತ್ತರ ಕೊಡಾಕ ದಂಡೋಪಾಯನ ಮಾಡೋದಿಲ್ಲ.
ನಮ್ಮ ಬೇಡಿಕೆ ಈಡೇರುತನ ಬ್ಯಾಂಕ್ ಬಂದ್ರಿ. ನಮ್ಮ ಬೇಡಿಕೆ ಈಡೇರುತನ ಬ್ಯಾಂಕಿನ ಮೇಲತ್ ನಾವು, ಯಾಕಂದ್ರೆ ಬಿಟ್ಟಿದ್ವಿ ನಾವು ಈಗ ಇದನ್ನು ಕೊಟ್ಟಿವಿ, ಒಂದು ಕೆಲವೊಂದು ಟೈಮ್ ಕೊಟ್ಟಿದ್ವು. ಆ ಟೈಮ್ದೊಳಗೆ ಏನೋ ಸ್ಪಂದನೆ ಕೊಡೋಲ್ಲ. 2-2.5 ತಿಂಗಳಾತ್ ನಾವು ಎಲ್ಲ ಕಡೆ ಕೈಲಿಂದ ಸಾಲ ತೆಗೆದು ಬೆಂಗಳೂರು ತನಕ ಹೋಗಿ ಬಂದ್ರು ಏನೂ ಸ್ಪಂದನೆ ಆಗಿಲ್ಲ. ಈಗ ಮಾತ್ರ ಇದು ನಮ್ದು ಬೇಡಿಕೆ ಅವ್ರಿಗೆ ನಮಗೆ ಮಾತುಕತೆಗೆ ಒಪ್ಪಂದ ಆದಾಗ ಇದು ಕುಲ್ಲಾರಿ.
ಇನ್ನು ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರ್ತೈತಿ?
ಮುಂದಿನ ಹೋರಾಟ ಹೇಳಕ್ ಬರಂಗಿಲ್ರಿ, ಯಾವ ರೀತಿ ಆಕತಿ ಅನ್ನೋದು. ಅದನ್ನ ಅದು ಮುಂದಿಂದ ದೇವರ ಬುದ್ಧಿ ಕೊಡಬೇಕು. ರೈತರಿಗೆ ಯಾವ ಬುದ್ಧಿ ಕೊಡ್ತಾನಲ್ಲ ಅದು ಚಳವಳಿ ಮುಂದುವರಿತೈತಿ.